ಕುಪ್ಪೆಟ್ಟಿ ಉಪ್ಪಿನಂಗಡಿ ರಸ್ತೆಗೆ ಅನುದಾನ ಕೊಡದ ಕಾಂಗ್ರೆಸ್ ಸರ್ಕಾರಕ್ಕೆ, ಕುಪ್ಪೆಟ್ಟಿ ಉಪ್ಪಿನಂಗಡಿ ರಸ್ತೆಗೆ ಅನುದಾನ ಕೊಡದ ಕಾಂಗ್ರೆಸ್ ಸರ್ಕಾರಕ್ಕೆ, ಉಪ್ಪಿನಂಗಡಿ ರಸ್ತೆಗೆ ಅನುದಾನ ಕೊಡದ ಕಾಂಗ್ರೆಸ್ ಸರ್ಕಾರಕ್ಕೆ, ಕುಪ್ಪೆಟ್ಟಿ ಉಪ್ಪಿನಂಗಡಿ ರಸ್ತೆಗೆ ಅನುದಾನ ಕೊಡದ ಕಾಂಗ್ರೆಸ್ ಸರ್ಕಾರಕ್ಕೆ. ಲೋಕೋಪಯೋಗಿ ಸಚಿವರೇ ಅನುದಾನ ಕೊಡಿ, ಅನುದಾನ ಕೊಡಿ. ಲೋಕೋಪಯೋಗಿ ಸಚಿವರೇ, ಲೋಕೋಪಯೋಗಿ ಸಚಿವರೇ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ. ನಾವು ತಂದ ಅನುದಾನ ಹದಿನೆಂಟು ಹತ್ತೊಂಬತ್ತು ಕೋಟಿ ಅನುದಾನವನ್ನು ನಾವು ತಡೆದು ಹಿಡಿದಿದ್ದೇವೆ ಅಂತೇಳಿ ಕಾಲರ್ ಇಟ್ಕೊಂಡು ಜಂಬ ಕೊಚ್ಕೊಳ್ತೀರಂತಾದ್ರೆ ಈ ಜಿಲ್ಲೆಯ ಈ ತಾಲೂಕಿನ ಜನ ಖಂಡಿತ ಇದಕ್ಕೆ ನಿಮಗೆ ಉತ್ತರವನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡೇ ಮಾಡ್ತಾರೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಪ್ರಾಯಶಃ ಕುಪ್ಪೆಟ್ಟಿ ಟು ಉಪ್ಪಿನಂಗಡಿ ಇವತ್ತು ಪಿ ಡಬ್ಲ್ಯೂ ಡಿ ಇಲಾಖೆಯ ಪರಿಸ್ಥಿತಿ ಏನು ಅಂತ ಹೇಳ್ತೇನೆ. ನಮ್ಮ ತಾಲೂಕಿನಲ್ಲಿ ಮುನ್ನೂರ ಎಪ್ಪತ್ತ ಒಂದು ಕಿಲೋಮೀಟರ್ ಪಿ ಡಬ್ಲ್ಯೂ ರೋಡ್ ಇದೆ. ಮುನ್ನೂರ ಎಪ್ಪತ್ತು, ಅದರಲ್ಲಿ ಎಸ್ ಎಚ್ ಸ್ಟೇಟ್ ಹೈವೇ ಮತ್ತು ಎಂ ಡಿ ಆರ್ ಈ ಎರಡೂ ರೋಡ್ಗಳಿಗೆ ಮೇಂಟೆನೆನ್ಸ್ ಗ್ರಾಂಟ್ ಅಂತೇಳಿ ಪ್ರತಿ ವರ್ಷ ಸರ್ಕಾರ ಕೊಡಬೇಕು. ಕಳೆದ ವರ್ಷ ತೊಂಬತ್ತು ಲಕ್ಷ ರೂಪಾಯಿ ಕೊಟ್ಟಿರ್ತಕ್ಕಂಥದ್ದು. ಮುನ್ನೂರ ಎಪ್ಪತ್ತು ಚಿಲ್ಲರೆ ಕಿಲೋಮೀಟರ್ ಪಿ ಡಬ್ಲ್ಯೂ ರೋಡ್ಗೆ ಮೇಂಟೆನೆನ್ಸ್ ಗ್ರಾಂಟ್ ಗ್ರಾಂಟ್ ಎಷ್ಟು ಕೇಳಿದ್ರೆ ತೊಂಬತ್ತು ಲಕ್ಷ ರೂಪಾಯಿ. ಒಂದು ರಸ್ತೆಗೆ ಹತ್ತು ಕಿಲೋಮೀಟರ್ ಇಪ್ಪತ್ತು ಕಿಲೋಮೀಟರ್ ರಸ್ತೆಗೆ ಐದು ಲಕ್ಷ ರೂಪಾಯಿಯಲ್ಲಿ ಮೇಂಟೆನೆನ್ಸ್ ಮಾಡಲಿಕ್ಕೆ ಸಾಧ್ಯ ಇದೆಯಾ? ಈ ಮಳೆಗಾಲದಲ್ಲಿ ಇವತ್ತು ಈ ಸ್ಥಿತಿ ಬರಲಿಕ್ಕೆ ಕಾರಣ ಏನು ಅಂತ ಹೇಳಿದ್ರೆ, ಈ ವರ್ಷ ಮೇಂಟೆನೆನ್ಸ್ ಗ್ರಾಂಟ್ ಇನ್ನೂ ಗ್ರಾಂಟ್ ರಿಲೀಸ್ ಮಾಡಲಿಲ್ಲ ಸರ್ಕಾರ, ಇನ್ನೂ ಗ್ರಾಂಟ್ ರಿಲೀಸ್ ಮಾಡಲಿಲ್ಲ. ಈ ಸರ್ಕಾರದ ಪರಿಸ್ಥಿತಿಯನ್ನು ಹೇಳ್ಕೊಂಡು ಹೋದ್ರೆ ಒಂದು ಗಂಟೆ ಮಾತಾಡಬಹುದು. ಗಂಗಾ ಕಲ್ಯಾಣ ಯೋಜನೆ ಇಲ್ಲ, ಮಳೆಗಾಲಕ್ಕೆ ಕೊಡಬೇಕಾದಂತ ತುರ್ತು ಕಾಮಗಾರಿಗಳಿಗೆ ಕೊಡಬೇಕಾದಂತ ಅನುದಾನಗಳಿಲ್ಲ. ಇವತ್ತು ವಿಧವಾ ವೇತನ, ವೃದ್ಧಾಪ್ಯ ವೇತನ, ಸಂಧ್ಯಾ ಸುರಕ್ಷಾ, ಕೃಷಿ ಸ ಅದು ಈ ರೀತಿ ಅನೇಕ ಯೋಜನೆಗಳಿಗೆ ಇವತ್ತು ಅನುದಾನವನ್ನು ಕಡಿತಗೊಳಿಸ್ತಕ್ಕಂಥ ಕೆಲಸವನ್ನು ಈ ಸರ್ಕಾರ ಮಾಡಿರ್ತಕ್ಕಂಥದ್ದು. ಇವತ್ತು ಈ ತಾಲೂಕಿನ ಈ ಭಾಗದ ಜನರು ಎಚ್ಚೆತ್ತುಕೊಳ್ಬೇಕು. ನಮಗೆ ನೀವು ನಿಮ್ಮ ಮೋಸದ ರಾಜಕಾರಣ, ನಿಮ್ಮ ಅಧಿಕಾರದಾಯಿ ರಾಜಕಾರಣವನ್ನು ನಾವು ಸಹಿಸೋದಿಲ್ಲ. ನಮ್ಮ ಈ ಭಾಗದ ರಸ್ತೆ ಅಭಿವೃದ್ಧಿಯ ದೃಷ್ಟಿಯಿಂದ ಪ್ರಾಮಾಣಿಕವಾಗಿ ನೀವು ಅನುದಾನ ಕೊಡಬೇಕೆನ್ನುವ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಒಂದು ಮಾತು ನನಗೆ ಹೇಳಲಿಕ್ಕೆ ನಾನು ಬಹಳ ಖುಷಿ ಪಡ್ತೇನೆ. ಕಳೆದ ಐದು ವರ್ಷ ನಮ್ಮ ಸರ್ಕಾರ ಇದ್ದಾಗ ಯಾರು ಪ್ರತಿಭಟನೆ ಮಾಡಿ ಅನುದಾನ ತಗೊಳ್ಳಿಲ್ಲ, ಯಾರು ಪ್ರತಿಭಟನೆ ಮಾಡಿ ಅನುದಾನ ತಗೊಳ್ಳಿಲ್ಲ. ರಾಜ್ಯ ಸರ್ಕಾರ ಹೋಗಿ ಯಡಿಯೂರಪ್ಪ ಸಾಹೇಬ್ರ ಹತ್ರ ಮನವಿ ಕೊಟ್ಟಾಗ ನೂರು ರೂಪಾಯಿ ಕೊಟ್ರೆ ಐವತ್ತು ರೂಪಾಯಿ ಆದ್ರೂ ಕೊಟ್ಟಂತ ಕಾಮಧೇನು ಮುಖ್ಯಮಂತ್ರಿ ರಾಜ್ಯದಲ್ಲಿದ್ರೆ ಅದು ಯಡಿಯೂರಪ್ಪ ಸಾಹೇಬರು. ಪ್ರಾಯಶಃ ಆ ಕಾರಣಕ್ಕೋಸ್ಕರ ಯಾವುದೇ ಪ್ರತಿಭಟನೆಗಳಿಲ್ಲದೆ ತಾಲೂಕಿನ ಅಭಿವೃದ್ಧಿಗಳಾಯ್ತು. ಇವತ್ತು ಸ್ವತಃ ಜನಪ್ರತಿನಿಧಿಗಳಾಗಿ ಸ್ವತಃ ಈ ಎಲ್ಲ ತಾಲೂಕಿನ ಜನ ಇವತ್ತು ಒಂದು ಅಭಿವೃದ್ಧಿಯ ಕಾಮಗಾರಿಗೋಸ್ಕರ ಪ್ರತಿಭಟನೆಯನ್ನು ಮಾಡಬೇಕಾದಂತ ಪರಿಸ್ಥಿತಿ ನಿರ್ಮಾಣ ಮಾಡಿರ್ತಕ್ಕಂಥದ್ದು ಈ ಕಾಂಗ್ರೆಸ್ ಸರ್ಕಾರ ಎನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳ್ತೇನೆ. ನನಗೆ ಪೂರ್ಣ ವಿಶ್ವಾಸ ಇದೆ, ಈ ಲೋಕೋಪಯೋಗಿ ಸಚಿವರ ಹತ್ರ ವಿಶ್ವಾಸ ಇದೆ. ದಯವಿಟ್ಟು ಉಪ್ಪಿನಂಗಡಿ ಕುಪ್ಪೆಟ್ಟಿ ರಸ್ತೆಯನ್ನು ನೀವು ನೋಡಿದ್ದೀರಿ, ನಾನು ಬೇರೆ ರಸ್ತೆಯ ಬಗ್ಗೆ ಹೇಳೋದಿಲ್ಲ. ಉಪ್ಪಿನಂಗಡಿ ಕುಪ್ಪೆಟ್ಟಿ ರಸ್ತೆಯನ್ನು ನೀವು ನೋಡಿದ್ದೀರಿ. ಖಂಡಿತ ಈ ಮಳೆಗಾಲದ ಒಳಗಡೆ ಇದಕ್ಕೆ ಅನುದಾನ ಬಿಡುಗಡೆ ಮಾಡಿ. ನಾನು ಈಗಾಗಲೇ ಎಸ್ ಸಿ ಅವರನ್ನು ಸರ್ವೆ ಮಾಡಿದ ನಂತರ ಎಷ್ಟು ಬೇಕಾಗತ್ತೆ ಅಂತ ಕೇಳಿದಾಗ ಸರ್ ಸುಮಾರು ಒಂಬತ್ತರಿಂದ ಹನ್ನೊಂದು ಕೋಟಿ ರೂಪಾಯಿ ದುಡ್ಡು ಇದಕ್ಕೆ ಬೇಕು ಅಂತ ಹೇಳಿದ್ರು. ಯಾಕಂದ್ರೆ ತುಂಬಾ ಕಡೆಯಲ್ಲಿ ರೀಸರ್ಫೇಸ್ ಸರ್ಫೇಸ್ ಆಗಬೇಕು, ಮತ್ತೊಂದು ಕಡೆ ಒಂದಷ್ಟು ಕಡೆ ಭಾಗದಲ್ಲಿ ಕಾಂಕ್ರೀಟ್ ಅನ್ನು ಸಹ ಮಾಡಬೇಕಾಗ್ತದೆ. ಇಲ್ಲದಿದ್ರೆ ಈ ಮಳೆಗ ಈ ರೀತಿಯ ಮಳೆ ಬಂದ್ರೆ ನಿಲ್ಲೋದಿಲ್ಲ ಎನ್ನುವಂಥದ್ದನ್ನು ಹೇಳಿದ್ರು. ಸುಮಾರು ಒಂಬತ್ತು ಕಿಲೋಮೀಟರ್ ವರೆಗಿದೆ ಅಂತ ಹೇಳಿ ನಾನು ಸರ್ಕಾರಕ್ಕೆ ಆಗ್ರಹ ಮಾಡ್ತೇನೆ. ಒಂಬತ್ತರಿಂದ ಹನ್ನೊಂದು ಕೋಟಿ ರೂಪಾಯಿ ಅನುದಾನವನ್ನು ಈ ರಸ್ತೆಗೆ ಬಿಡುಗಡೆಗೊಳಿಸಿ ಮುಂದಿನ ಬೇಸಿಗೆಗೆ ಈ ರಸ್ತೆಯನ್ನು ರೀಡಾಮರೀಕರಣ ಮಾಡುವ ರೀತಿಯಲ್ಲಿ ನೀವು ಅನುದಾನವನ್ನು ಬಿಡುಗಡೆಗೊಳಿಸಬೇಕೆನ್ನುವಂಥದ್ದು ಇದು ನನ್ನೊಬ್ಬನ ಆಗ್ರಹ ಅಲ್ಲ, ಇಲ್ಲಿ ಸೇರಿರ್ತಕ್ಕಂಥವ್ರದ್ದು ಮಾತ್ರ ಅಲ್ಲ, ಈ ಭಾಗದ ಎಲ್ಲ ಜನರ ಬೇಡಿಕೆ. ಅದನ್ನು ನೀವು ಪೂರೈಸ್ತೀರಿ, ಪೂರೈಸಬೇಕು ಎನ್ನುವಂಥ ಆಗ್ರಹವನ್ನು ಈ ಸಂದರ್ಭದಲ್ಲಿ ಮಾಡಲಿಕ್ಕೆ ನಾನು ಇಷ್ಟಪಡ್ತೇನೆ. ಇಷ್ಟೇ. ಇನ್ನು ಕೊನೆಯದಾಗಿ ಹೇಳ್ತೇನೆ, ನಮ್ಮ ಹೋರಾಟ ಇದು ಸಾಂಕೇತಿಕವಾಗಿರ್ತಕ್ಕಂಥ ಹೋರಾಟ. ಮುಂದಿನ ದಿನಗಳಲ್ಲಿ ನೀವು ಅನುದಾನಗಳನ್ನು ಬಿಡುಗಡೆಗೊಳಿಸದಿದ್ರೆ ಇನ್ನೂ ಉಗ್ರ ರೀತಿಯ ಹೋರಾಟವನ್ನು ಭಾರತೀಯ ಜನತಾ ಪಾರ್ಟಿ ಕೈಗೊಳ್ಳುತ್ತದೆ ಎನ್ನುವಂತ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಎಲ್ರಿಗೂ ವಂದಿಸ್ತಾ ನಾನು ಮಾತು ಮುಗಿಸ್ತೇನೆ. ಭಾರತ್ ಮಾತಾ ಕೀ, ಭಾರತ್ ಮಾತಾ ಕೀ.